ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. 2025-26ನೇ ಸಾಲಿನ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ IAS ಮತ್ತು KAS ಪರೀಕ್ಷೆಗಳ ಪೂರ್ವಭಾವಿ ತರಬೇತಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ವಿಡಿಯೋದಲ್ಲಿ ಈ ಒಂದು IAS ಮತ್ತು KAS ಕೋಚಿಂಗ್ಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು, ಅರ್ಜಿ ಸಲ್ಲಿಸೋ ದಿನಾಂಕ, ಕೊನೆಯ ದಿನಾಂಕ, ಮತ್ತು ಇದಕ್ಕೆ ಶುಲ್ಕ ಎಷ್ಟಿರುತ್ತೆ ಮತ್ತು ಹಾಸ್ಟೆಲ್ ವ್ಯವಸ್ಥೆ ಇರುತ್ತಾ ಇಲ್ವಾ ಅಂತ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಫ್ರೀ ಕೋಚಿಂಗ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ನಿಮಗೆ, PDF ಬೇಕು ಅಧಿಕೃತ ಅಂತಂದರೆ ನೀವು KEA ವೆಬ್ಸೈಟಿಗೆ ಬನ್ನಿ. ಅದರಲ್ಲಿ ಮೇಲುಗಡೆ, ಇಲ್ಲಿ ಮೇಲುಗಡೆ ಮೂರು ಗೆರೆ ಕಾಣುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೇಮಕಾತಿ ಅಂತ ಕಾಣ್ತಾ ಇದೆ ನೋಡಿ, ಈ ಒಂದು ನೇಮಕಾತಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡಿ, ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, IAS KAS ಸಾಮಾನ್ಯ ಪರೀಕ್ಷೆ ಕಲ್ಯಾಣ ಕರ್ನಾಟಕ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಬರುತ್ತೆ. ಫಸ್ಟ್ ಒಂದು ಲಿಂಕ್ ಕ್ಲಿಕ್ ಮಾಡಿ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, IAS KAS ತರಬೇತಿ ಸಾಮಾನ್ಯ ಪ್ರವೇಶ ಆನ್ಲೈನ್ ಲಿಂಕ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಪೇಜ್ ಓಪನ್ ಆಗುತ್ತೆ. ಮತ್ತು ನೀವು ಬ್ಯಾಕ್ ಸೈಡ್ ಬಂದು ಕೆಳಗಡೆ ಇದೆ ನೋಡಿ, ಅಧಿಸೂಚನೆ ಅಂತ ಇದೆಯಲ್ಲ, ಈ ಒಂದು ಅಧಿಸೂಚನೆ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ PDF open ಆಗುತ್ತೆ. ಈಗ ನೋಡ್ತಾ ಇದ್ದಾರೆ, ಅಧಿಕೃತ ಅಂತ PDF ಇದು. ಕರ್ನಾಟಕ ಸರ್ಕಾರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಯಾಕಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದಲೇ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನು ತಗೊತಾರೆ. 2025-25ನೇ ಸಾಲಿನ ಒಂದು ಸಮಾಜ ಕಲ್ಯಾಣ ವತಿಯಿಂದ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ಒಂದು IAS ಮತ್ತು KAS ಪರೀಕ್ಷೆಗೆ ತರಬೇತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ಕೇವಲ SC ಮತ್ತು ST ವಿದ್ಯಾರ್ಥಿಗಳು ಮಾತ್ರ ಎಲಿಜಿಬಲ್ ಅಂತ ಹೇಳ್ಬೋದು ಸ್ನೇಹಿತರೆ. ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗೆ ಇದ್ರ ಜೊತೆಗೆ ಮತ್ತು OBC ಅವರು ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ, ನಿಮಗೆ ತೋರಿಸ್ತೀನಿ. ಫಸ್ಟ್ ಪ್ರಿಫರೆನ್ಸ್ ಅವರಿಗೆ, ಥರ್ಡ್ ಬಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಭ್ಯರ್ಥಿಗಳಿಗೆ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. OBC ವಿದ್ಯಾರ್ಥಿಗಳು ಕೂಡ, OBCಯಲ್ಲಿ ಕೂಡ 2A, 2B, third A, third B ಅವರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಟೋಟಲ್ ಆಗಿ ಓವರಾಲ್ ಆಗಿ ಎಲ್ಲರಿಗೂ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಮಾಜ ಕಲ್ಯಾಣ ಆಫೀಸ್ ಇರೋದೇ SC ST ಅಭ್ಯರ್ಥಿಗಳಿಗೋಸ್ಕರ. ಅದ್ರ ಜೊತೆಗೆ ಹಿಂದುಳಿದ ವರ್ಗಗಳು ಕೂಡ ಇಲ್ಲಿ ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ ಸಮಾಜ ಕಲ್ಯಾಣದಲ್ಲಿ ಅಂತ ಹೇಳ್ಬೋದು. ಈ ಒಂದು IAS ಮತ್ತು KAS ಪೂರ್ವಭಾವಿ ಪರೀಕ್ಷೆಗೆ ನಮ್ಮೊಂದು ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಯಾಕೆ ಹೆಚ್ಚಿನ ಒಂದು ಅವಕಾಶವನ್ನು ಕೊಡಲಾಗಿದೆ ಅಂದರೆ, ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು IAS KAS ಪರೀಕ್ಷೆ ಬರೀಲಿ, ಅವರಿಗೆ ಉಪಯೋಗ ಆಗಲಿ ಅಂತ ಅನ್ನೋ ಉದ್ದೇಶದಿಂದ ಈ ಒಂದು ಸಮಾಜ ಕಲ್ಯಾಣ ಇಲಾಖೆ ಮತ್ತು KKRDB ವತಿಯಿಂದ ಈ ಒಂದು ಕೋಚಿಂಗನ್ನು ಕೊಡಲಾಗ್ತಾ ಇದೆ.
ಮೊದಲನೇದಾಗಿ ಈ ಒಂದು ಡೇಟ್ಸ್ಗಳನ್ನು ನೋಡೋಣ. ಆನ್ಲೈನ್ ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನಾಂಕ 8/5 ಮಧ್ಯಾಹ್ನ 2 12 ಗಂಟೆಯಿಂದ ಸ್ಟಾರ್ಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 19/5/2025 ಅಂತ ಕೊಟ್ಟಿದ್ದಾರೆ. ಅಂದರೆ ನಾಳೆನೇ ಕೊನೆಯ ದಿನಾಂಕ ಇದೆ. ಸ್ವಲ್ಪ ನಾನು ಲೇಟಾಗಿ ವಿಡಿಯೋ ಮಾಡಿದ್ರಿಂದ ಕ್ಷಮೆ ಇರಲಿ. ಹಾಗೂ ಅರ್ಜಿ ಸಲ್ಲಿಸುವ ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ 20/5/2025 ಅಂತ ಕೊಟ್ಟಿದ್ದಾರೆ. ಸಾಯಂಕಾಲ 5ರೊಳಗೆ ಒಂದು ಪೇಮೆಂಟನ್ನು ಮಾಡೋದಿರುತ್ತೆ. ಆ ಪೇಮೆಂಟ್ ಎಷ್ಟಿರುತ್ತೆ ಅಂತ ಕೂಡ ನಿಮಗೆ ಇವಾಗ ತಿಳಿಸಿಕೊಡ್ತೀನಿ. ಈ ರೀತಿಯಾಗಿ ಡೇಟ್ಸನ್ನು ಕೊಟ್ಟಿದ್ದಾರೆ. ಇವತ್ತೇ ನೀವು ಅಪ್ಲಿಕೇಶನ್ ಹಾಕ್ಕೊಳ್ಳಿ ಮತ್ತು ನಾಳೆ ಸಾಯಂಕಾಲದ 5 ಗಂಟೆವರೆಗೂ ನಿಮ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇರುತ್ತೆ. ಬೇಗ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಇವಾಗ ಫೀಸನ್ನು ನೋಡೋದಾದರೆ ಯಾವ ಒಂದು ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಫೀಸನ್ನು ಇಟ್ಟಿದ್ದಾರೆ ಅಂತ ನೋಡೋಣ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಅಪ್ಲಿಕೇಶನ್ ಫೀಸು, ಅರ್ಜಿ ಶುಲ್ಕ, ಆನ್ಲೈನ್ ಅರ್ಜಿ ಶುಲ್ಕ ಬಂದು 750 ರೂಪಾಯಿ. ಸಾಮಾನ್ಯ 2A, 2B, third A, third ಬಿಗೆ ಸೇರಿದ ಅಭ್ಯರ್ಥಿಗಳಿಗೆ 750 ರೂಪಾಯಿಯನ್ನು ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಕೆಟಗರಿಯನ್ನು ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಯಾಕೆಂದರೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಇದು ಕಾಲ್ಫಾರ್ಮ್ ಆಗಿದೆ. ಹಾಗಾಗಿ SC ST ಅಭ್ಯರ್ಥಿಗಳಿಗೆ ಕೆಟಗರಿಯನ್ನು ಮತ್ತು ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳಿಗೆ ಒಂದು ಪರೀಕ್ಷೆ ಶುಲ್ಕ ವಿನಾಯಿತಿಯನ್ನು ನೀಡಲಾಗಿದೆ. ಸೊ 2A, 2B, third A, third ಬಿಗಳಿಗೆ 750 ರೂಪಾಯಿ ಪೇ ಮಾಡಲೇಬೇಕು ಕೆಇನಲ್ಲಿ. ಈ ಒಂದು ಅಮೌಂಟ್ ಸ್ವಲ್ಪ ಜಾಸ್ತಿ ಐತೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಇಷ್ಟೊಂದು ಇಡಬಾರ್ದಿತ್ತು, ಸೊ ಇಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಗೌರ್ಮೆಂಟು ಹೇಳಿದಂಗೆ ನಾವು ಕೇಳಲೇಬೇಕು. ಅದೇ ರೀತಿಯಾಗಿ ಈ ಒಂದು KAS ಮತ್ತು IAS ಏನು ತರಬೇತಿ ಇದೆಯಲ್ಲ, ಸೊ ತರಬೇತಿ ಅವಧಿ 10 ತಿಂಗಳು ಅಂತ ಕೊಟ್ಟಿದ್ದಾರೆ. ನೋಡಿ, 10 ಮಂತ್ಸ್ ನಿಮಗೆ ಈ ಒಂದು ಕೋಚಿಂಗನ್ನು ಕೊಡಲಾಗ್ತಾ ಇದೆ, ಫ್ರೀ ಕೋಚಿಂಗು. ಈ ಒಂದು 10 ತಿಂಗಳಲ್ಲಿ 5 ತಿಂಗಳು ನಿಮಗೆ ಪ್ರಿಲಿಮ್ಸ್ ಎಕ್ಸಾಮ್ಗೆ ತರಬೇತಿಯನ್ನು ಕೊಡಲಾಗ್ತಾ ಇದೆ. ಪ್ರಿಲಿಮ್ಸ್ಗೆ 5 ತಿಂಗಳು, ಮೇನ್ಸ್ಗೆ 5 ತಿಂಗಳು, ಈ ರೀತಿಯಾಗಿ ಕೋಚಿಂಗನ್ನು ಕೊಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಯಸ್ಸಿನ ಮಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು KAS IAS ಅರ್ಜಿ ಸಲ್ಲಿಸುವವರು ವಯೋಮಿತಿ ಎಷ್ಟು ಇರಬೇಕಂದ್ರೆ 21 ವರ್ಷದಿಂದ 37 ವರ್ಷದವರೆಗೂ ಇರಬೇಕಂತ ಕೊಟ್ಟಿದ್ದಾರೆ. 21ರಿಂದ 37 ವರ್ಷದ ಒಳಗಿನವರು ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್. 21 ಆದವರು ಮಾತ್ರ ಸಲ್ಲಿಸ್ಬೋದು. 18, 19, 20 ಇದ್ದವರಿಗೆ ಅವಕಾಶ ಇಲ್ಲ, 21 ಆಗಿರಲೇಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇವಾಗ ರಿಸರ್ವೇಷನ್ ನೋಡೋಣ. ಮೀಸಲಾತಿ ವಿವರ, ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಪರ್ಸೆಂಟೇಜು ಮೀಸಲನ್ನು ಇಟ್ಟಿದ್ದಾರೆ ಅಂದರೆ ಎಷ್ಟು ಜನರನ್ನು, ಯಾವ ಸಮುದಾಯದ ವಿದ್ಯಾರ್ಥಿಗಳನ್ನು ಎಷ್ಟು ಪರ್ಸೆಂಟ್ ಪಡ್ಕೊಳ್ತಾರೆ ಈ ಒಂದು ಫ್ರೀ ಕೋಚಿಂಗಲ್ಲಿ ಅಂತ ನೋಡೋದಾದರೆ, ಮೊದಲಿಗೆ ಸ್ಕೆಡ್ಯೂಲ್ ಟ್ರೈಬು ST ವಿದ್ಯಾರ್ಥಿಗಳಿಗೆ 3% ವಿದ್ಯಾರ್ಥಿಗಳನ್ನು ತೊಗೊತಾರೆ. 100ರಲ್ಲಿ 3% ವಿದ್ಯಾರ್ಥಿಗಳು STಗಳು ಇರ್ತಾರೆ. ಸೊ SC ವಿದ್ಯಾರ್ಥಿಗಳು ಸ್ಕೆಡ್ಯೂಲ್ ಕ್ಯಾಸ್ಟು 15% ವಿದ್ಯಾರ್ಥಿಗಳನ್ನು ತೊಗೊತಾರೆ 100ರಲ್ಲಿ. ಅದರ್ ಬ್ಯಾಕ್ವರ್ಡ್ ಕ್ಲಾಸು OBC ವಿದ್ಯಾರ್ಥಿಗಳಿಗೆ 32%ನ್ನು ತೊಗೊತಾರೆ. ಈ ರೀತಿಯಾಗಿ ಇಟ್ಟಿದ್ದಾರೆ. ಈ 32%ಅಲ್ಲಿ ಯಾರ್ಯಾರಿಗೆ ಅಂತ ನೋಡೋದಾದರೆ, ನೋಡಿಲ್ಲಿ 10% economical weaker section EWS ಅಂತ ಏನು ಕರಿತಾರೆ, ಅವರಿಗೆ 10% ಇದೆ. GMನವರಿಗೆ 40% ಇದೆ. ನೋಡಿ, ಇಲ್ಲಿ 50% ಆಯಿತು. EWSಗೆ 10, GMಗೆ 40, 50% ಆಯಿತು. 50 ಮಿಕ್ಕುಳಿದ 50 ಏನಿದೆಯಲ್ಲ, 3% ST, 15% SC, ಉಳಿದ ಮಿಕ್ಕುಳಿದ 32% ಏನಿದೆಯಲ್ಲ ಅದರಲ್ಲಿ ಕ್ಯಾಟಗರಿ 1, 2A 15%, 2B 4% ವಿದ್ಯಾರ್ಥಿಗಳು, 3A 4% ವಿದ್ಯಾರ್ಥಿಗಳು, 3B 5% ವಿದ್ಯಾರ್ಥಿಗಳು, ಇವಿಷ್ಟು ಸೇರಿಸಿ ನಿಮಗೆ 32% ಆಗುತ್ತೆ. ಸೊ 50% ಈ ರೀತಿ, 50% EWS GMಗೆ ಇಟ್ಟಿದ್ದಾರೆ. ಈ ರೀತಿಯಾಗಿ 100%ನ್ನು ಈ ಒಂದು ಕ್ಯಾಟಗರಿಯನ್ನು ಡಿವೈಡನ್ನು ಮಾಡಿದ್ದಾರೆ. ನೀವು ಯಾವ ಒಂದು ವರ್ಗಕ್ಕೆ ಸೇರಿದ್ದೀರ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಎಷ್ಟು ಪರ್ಸೆಂಟೇಜ್ನಲ್ಲಿ ನೀವು ಬರ್ತೀರಾ, ಎಷ್ಟು ಜನರನ್ನು ತೊಗೊತಾರೆ ಅಂತ ನಿಮಗೆ ಪರ್ಸೆಂಟೇಜ್ ಆಧಾರ ಲೆಕ್ಕ ಗೊತ್ತಾಗುತ್ತೆ. ಸೊ ಇದಕ್ಕೆ ಒಂದು ಎಲಿಜಿಬಲ್ ನೋಡೋದಾದರೆ, ಫ್ರೀ ಕೋಚಿಂಗ್ಗೆ ಎಲಿಜಿಬಲ್ ನೋಡೋದಾದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು, ಕರ್ನಾಟಕದವರಿಗೆ ಮಾತ್ರ ಇದಕ್ಕೆ ಅವಕಾಶ ಇದೆ. ಕಡ್ಡಾಯವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಇದು ಕೇವಲ ನೋಡಿ ಕಲ್ಯಾಣ ಕರ್ನಾಟಕ ಭಾಗ ಅಂದರೆ ಹೈದರಾಬಾದ್ ಕರ್ನಾಟಕ ಭಾಗದ 8 ಜಿಲ್ಲೆಗಳೇನಿದಾವಲ್ಲ ಆ ಒಂದು ಜಿಲ್ಲೆಗಳ ಅಭ್ಯರ್ಥಿ ಆಗಿದ್ದರೆ ಮಾತ್ರ ನಿಮಗೆ ಈ ಒಂದು ಫ್ರೀ ಕೋಚಿಂಗ್ ಸಿಗುತ್ತೆ ಅಂತ ಹೇಳ್ಬೋದು. 371J ಪ್ರಮಾಣಪತ್ರವನ್ನು ಹೊಂದಿರಬೇಕಂತ ಕೊಟ್ಟಿದ್ದಾರೆ ನೋಡಿ. 371J only for Kalyana Karnataka ಭಾಗದವರಿಗೆ ಮಾತ್ರ ಕೊಡ್ತಾರೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ನಿಗದಿತ ನಮೂನೆಯಲ್ಲಿ ಜಾತಿ ಆದಾಯ ಪ್ರಮಾಣಪತ್ರವನ್ನು ಪಡೆದಿರಬೇಕಂತ ಕೊಟ್ಟಿದ್ದಾರೆ. ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಹೊಂದಿರಬೇಕು ಮತ್ತು ವಿಶೇಷ ಚೇತನ ಮೀಸಲಾತಿ ಅಡಿಗೆ ಅರ್ಜಿ ಸಲ್ಲಿಸುವವರು ಅಭ್ಯರ್ಥಿಗಳ ನಿಗದಿತ ಪ್ರಾಧಿಕಾರದಿಂದ ಕೊನೆಯ ದಿನಾಂಕದೊಳಗಾಗಿ ವಿಶೇಷ ಚೇತನ ಪ್ರಮಾಣಪತ್ರವನ್ನು ಪಡೆದಿರಬೇಕಂತ ಕೊಟ್ಟಿದ್ದಾರೆ. ಇವಿಷ್ಟು ಎಲಿಜಿಬಿಲಿಟಿ. ಇದರಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ ನೋಡಿ, ವಿದ್ಯಾರ್ಥಿ ನಿಲಯ ಹಾಸ್ಟೆಲ್ ಯಾರು ಕಲ್ತಿರ್ತಾರೆ 3 ವರ್ಷ ಡಿಗ್ರಿ ಮತ್ತು ಕ್ರೈಸ್ ವಿದ್ಯಾರ್ಥಿ ನಿಲಯ ಅಂದರೆ ಈ ಒಂದು ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಏನು ಕಲ್ತಿರ್ತಾರಲ್ಲ, ಸೊ ಅಂಥ ಒಂದು ಕ್ರೈಸ್ ವಿದ್ಯಾರ್ಥಿ ನಿಲಯದಲ್ಲಿ ಕಲ್ತವರಿಗೆ ಅವಕಾಶ ಇದೆ. ಅಂದರೆ ಅವರು ಕೂಡ ಮೀಸಲಾತಿ ಇದೆ. ಮತ್ತು ಸಫಾಯಿ ಕರ್ಮಚಾರಿ ಮಕ್ಕಳಿಗೆ ಅವರು ಕೂಡ ಮೀಸಲಾತಿಯಲ್ಲಿ ಅರ್ಜಿ ಸಲ್ಲಿಸುವವರು ನಿಗದಿತ ನಮೂನೆಯಲ್ಲಿ ಪ್ರಮಾಣಪತ್ರವನ್ನು ಪಡೆದಿರಬೇಕಂತ ಕೊಟ್ಟಿದ್ದಾರೆ. ಸೊ ಇವೆಲ್ಲ ನಿಮ್ಮ ಪ್ರಮಾಣ ಪತ್ರವನ್ನು ಲಾಸ್ಟ್ ಡೇಟ್ ಒಳಗಾಗಿ ಪಡೆದಿರಬೇಕಂತ ಕೊಟ್ಟಿದ್ದಾರೆ. ವಾರ್ಷಿಕ ಆದಾಯ ಕೂಡ ಕೊಟ್ಟಿದ್ದಾರೆ ನೋಡಿ, ಲಿಮಿಟನ್ನು ಕೊಟ್ಟಿದ್ದಾರೆ. ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದ 5 ಲಕ್ಷ ಮೀರಿರಬಾರ್ದು. ಈ ಒಂದು ವಿದ್ಯಾರ್ಥಿಗಳು ಏನು ಅರ್ಜಿ ಸಲ್ಲಿಸ್ತಾ ಇದ್ದಾರಲ್ಲ KAS IASಗೆ ಫ್ರೀ ಕೋಚಿಂಗ್ಗೆ, ಅವರೊಂದು ವಾರ್ಷಿಕ ಆದಾಯ 5 ಲಕ್ಷ ಮೀರಿರಬಾರ್ದು. ಇಲ್ಲಿ ಮತ್ತು ಆಯ್ಕೆ ವಿಧಾನ ಕೂಡ ಕೊಟ್ಟಿದ್ದಾರೆ. ಆಯ್ಕೆ ವಿಧಾನ ಯಾವ ರೀತಿ ಇರುತ್ತಪ್ಪ ಈ ಒಂದು ಫ್ರೀ ಕೋಚಿಂಗ್ ಅಂದರೆ, ಅಭ್ಯರ್ಥಿಗಳನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. KEನವರು ಎಕ್ಸಾಮ್ ನಡೆಸ್ತಾರೆ, ಎಂಟ್ರೆನ್ಸ್ ಎಕ್ಸಾಮ್ ನಡೆಸ್ತಾರೆ ಈ ಒಂದು ಫ್ರೀ ಕೋಚಿಂಗ್ಗೆ. ಅದರಲ್ಲಿ ಪಡೆದಿರುವಂಥ ಅಂಕಗಳ ಆಧಾರದ ಮೇಲೆ ನಿಮಗೆ ಆಯ್ಕೆಯನ್ನು ಮಾಡಲಾಗುತ್ತೆ. ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಮೆರಿಟ್ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ತರಬೇತಿ ಸಂಸ್ಥೆಗೆ ನಿಯೋಜನೆ ಮಾಡಲಾಗುತ್ತೆ ಕೊಟ್ಟಿದ್ದಾರೆ. ಮೆರಿಟ್ ಆಧಾರದ ಮೇಲೆ ಹೈಯೆಸ್ಟ್ ರ್ಯಾಂಕ್ ಯಾರಿಗೆ ಬರ್ತಾರೋ ಅವರ ಒಂದು ಸೆಲೆಕ್ಷನನ್ನು ಮಾಡ್ತಾರೆ. ಪ್ರವೇಶ ಪರೀಕ್ಷೆಯಲ್ಲಿ ಕರ್ನಾಟಕ ಪ್ರವೇಶ ಪ್ರಾಧಿಕಾರದಿಂದ ನಡೆಸಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಅವಾಗ ಹೇಳಿದೆ ನಿಮಗೆ KE ವತಿಯಿಂದ ಈ ಒಂದು ಎಕ್ಸಾಮನ್ನು ನಡೆಸ್ತಾರೆ.
ಶಿಷ್ಯವೇತನ ಕೂಡ ಇಲ್ಲಿ ಕೊಡಲಾಗ್ತಾ ಇದೆ ನೋಡಿ. ಬಯೋಮೆಟ್ರಿಕ್ ಶಿಷ್ಯವೇತನವನ್ನು ಪ್ರತಿ ಮಾಹೆ ತರಬೇತಿ ಕೇಂದ್ರ ಸಂಸ್ಥೆಯವರು ಸಲ್ಲಿಸುವ ಹಾಜರಾತಿಯ ಅನ್ವಯ ಪಾವತಿಸಲಾಗುವುದು ಕೊಟ್ಟಿದ್ದಾರೆ. ನಿಮಗೆ ಈ ಒಂದು ಫ್ರೀ ಕೋಚಿಂಗ್ ಸೆಲೆಕ್ಟ್ ಆದ ನಂತರ ನಿಮಗೆ ಪ್ರತಿ ತಿಂಗಳು ಒಂದು ಸ್ಟೈಫಂಡನ್ನು ಕೊಡಲಾಗುತ್ತೆ. ನಿಮ್ಮ ಒಂದು ಹಾಜರಾತಿ ಎಷ್ಟು ನೀವು ಕಂಟಿನ್ಯೂಸ್ ಆಗಿ ಪ್ರತಿದಿನ ನೀವು ಕೋಚಿಂಗ್ಗೆ ಹೋಗ್ತೀರಾ, ಅದರ ಒಂದು ಹಾಜರಾತಿ ಮೇಲೆ, ಅಟೆಂಡೆನ್ಸ್ ಮೇಲೆ ನಿಮಗೆ ಈ ಒಂದು ಶಿಷ್ಯವೇತನ ಸ್ಕಾಲರ್ಶಿಪ್ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ತರಬೇತಿ ಪ್ರವೇಶ ಪರೀಕ್ಷೆಗೆ ಅಭ್ಯರ್ಥಿಗಳ ಆಯ್ಕೆ ಸಂಖ್ಯೆ ಅಂತ ಕೊಟ್ಟಿದ್ದಾರೆ ನೋಡಿ. ಐ.ಎ.ಎಸ್ಗೆ 100 ಜನ ಸಂಖ್ಯೆ, ಕೆ.ಎ.ಎಸ್ಗೆ 400 ಜನ ಕೊಟ್ಟಿದ್ದಾರೆ. ಐ.ಎ.ಎಸ್ಗೆ 100 ಜನ ಇಟ್ಟಿದ್ದಾರೆ, ಕೆ.ಎ.ಎಸ್ಗೆ 400 ವಿದ್ಯಾರ್ಥಿ, ಒಟ್ಟು 500 ವಿದ್ಯಾರ್ಥಿಗಳನ್ನು ತಗೊತಾರೆ. ಇದರಲ್ಲಿ ಇನ್ನೊಂದು ಗಮನಿಸುವ ವಿಷಯ ಏನಪ್ಪ ಅಂದರೆ, ಮಹಿಳಾ ಅಭ್ಯರ್ಥಿಗಳಿಗೆ, ಹುಡುಗಿಯರಿಗೆ 33% ಮೀಸಲು ಇಟ್ಟಿದ್ದಾರೆ ನೋಡಿ. ಇದರಲ್ಲಿ ಮಹಿಳಾ ಮೀಸಲಾತಿಯಂತೆ ನಿಗದಿತ ಸಂಖ್ಯೆಯಲ್ಲಿ ಮಹಿಳಾ ಅಭ್ಯರ್ಥಿಗಳು ದೊರೆಯದಿದ್ದಲ್ಲಿ ಪುರುಷ ಪರಿಶಿಷ್ಟ ಜಾತಿ ಪರಿಶಿಷ್ಟ ಅಭ್ಯರ್ಥಿಗಳಿಗೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಹುಡುಗಿಯರು ಇದಕ್ಕೆ ಅಪ್ಲೈ ಮಾಡಿಲ್ಲ ಅಂದರೆ ಎಸ್ಸಿ ಎಸ್ಟಿ ಅಭ್ಯರ್ಥಿಗಳನ್ನೇ ಹುಡುಗರಿಗೆ ಸೆಲೆಕ್ಟನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಮಹಿಳೆಯರಿಗೆ 33% ಇದಕ್ಕೆ ಸೆಲೆಕ್ಷನ್ ಆಗ್ತಾರೆ ಅಂತ ಹೇಳ್ಬೋದು. ಸಫಾಯಿ ಕರ್ಮಚಾರಿ ಮಕ್ಕಳಾಗಿದ್ದಾರೆ, ಅಂಥವ್ರಿಗೆ 5%ನ್ನು ಮೀಸಲಾತಿಯನ್ನು ಇಟ್ಟಿದ್ದಾರೆ. ಅದೇ ರೀತಿಯಾಗಿ ವಸತಿ ಶಾಲೆ ಅಭ್ಯರ್ಥಿಗಳಿದ್ನಲ್ಲ, ಅವಾಗ ಹಾಸ್ಟೆಲ್ ಅಭ್ಯರ್ಥಿಗಳಿಗೆ 10%ನ್ನು ಸೆಲೆಕ್ಷನನ್ನು ಮಾಡ್ಕೊತಾರೆ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಏನಿದೆಲ್ಲ ಕ್ರೈಸು, ಅಲ್ಪಸಂಖ್ಯಾತರ ಇಲಾಖೆ ಬರುವ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಂಬೇಡ್ಕರ್ ವಸತಿ ಶಾಲೆ, ಈ ರೀತಿ ಕನಿಷ್ಠ 5 ವರ್ಷಗಳ ಕಾಲ ಅಭ್ಯಾಸ ಮಾಡಿದವರಿಗೆ ಕೂಡ 10%ನ್ನು ಮೀಸಲನ್ನು ಇಟ್ಟಿದ್ದಾರೆ. ಹಾಗೂ ಇಲ್ಲಿ ಪರೀಕ್ಷೆ ವೇಳಾಪಟ್ಟಿಯನ್ನು ನೋಡೋದಾದರೆ, ವಿಷಯ ಸಾಮಾನ್ಯ ಅಧ್ಯಯನ ಇರ್ತಂತೆ, general knowledge, general study. So 31-5-2025ಕ್ಕೆ ಈ ಒಂದು ಎಕ್ಸಾಮ್ ನಡೀತಾರೆ. ಪರೀಕ್ಷಾ ದಿನಾಂಕ ಶನಿವಾರ ಆಗುತ್ತೆ ಅದು. ಸಮಯ ಬಂದು 2 ಗಂಟೆ 30 ನಿಮಿಷ, ಮಧ್ಯಾಹ್ನ 2 ಗಂಟೆ 30 ನಿಮಿಷಕ್ಕೆ ಒಂದು ಎಕ್ಸಾಮ್ ನಡೆಯುತ್ತೆ. 4:30ವರೆಗೂ ಎಕ್ಸಾಮ್ ನಡೆಸ್ತಾರೆ. ಒಟ್ಟು ಪ್ರಶ್ನೆಗಳು 100 ಪ್ರಶ್ನೆಗಳು, ಒಟ್ಟು 100 ಅಂಕಗಳಿಗೆ 100 ಪ್ರಶ್ನೆಯನ್ನು ಕೊಟ್ಟಿರ್ತಾರೆ ಅಂತ ಕೊಟ್ಟಿದ್ದಾರೆ. ಮತ್ತು ಪ್ರವೇಶ ಪರೀಕ್ಷೆ ಪಠ್ಯಕ್ರಮವನ್ನು ಅಧಿಸೂಚನೆ ಪ್ರಕಟಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇವತ್ತು ಅಥವಾ ನಾಳೆ ಒಂದು ವಿಡಿಯೋ ಕೂಡ ಮಾಡ್ತೇನೆ. ಇದಕ್ಕೆ ಸಿಲೆಬಸ್ ಏನು ಬರುತ್ತೆ, ಯಾವೊಂದು ಸಿಲೆಬಸ್ ಮೇಲೆ ಪರೀಕ್ಷೆ ನಡೆಸ್ತಾರೆ, ಎಕ್ಸಾಮ್ ಬರುತ್ತೆ ಅಂತ ಒಂದು ವಿಡಿಯೋ ಕೂಡ ಮಾಡ್ತೇನೆ. ಅದು ಕೂಡ ಲಭ್ಯ ಇದೆ ನನ್ನ ಹತ್ರ. ಸೊ ಒಂದು ಸಿಲೆಬಸ್ ಬಗ್ಗೆ ಒಂದು ವಿಡಿಯೋ ನಾನು ಖಂಡಿತವಾಗಿ ಮಾಡಿ ನಿಮಗೆ ತಿಳಿಸ್ತೀನಿ, ಉಪಯೋಗ ಆಗುತ್ತೆ. ಹಾಗೆ ಇಲ್ಲಿ ಅಭ್ಯರ್ಥಿಗಳಿಗೆ ಗಮನಿಸಬೇಕಾದ ಅಂಶ ಅಂತ ಕೊಟ್ಟಿದ್ದಾರೆ. ಕೆ ವೆಬ್ಸೈಟ್ನಲ್ಲಿ ಏನು ಕೊಟ್ಟಿದ್ದಾರೆ, ಈ ವೆಬ್ಸೈಟ್ನಲ್ಲಿ ಕಾಲ ಕಾಲಕ್ಕೆ ಮಾಹಿತಿ ನೀಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಅವ ಅಂತಿಮ ತೀರ್ಮಾನ ಇರುತ್ತಂತೆ. ಮತ್ತು UPSC, KPSC, IAS, KAS ಪದ ಪರೀಕ್ಷೆಗಳಿಗೆ ಇಲಾಖೆಯಿಂದ ಈಗಾಗಲೇ ತರಬೇತಿ ಪಡೆದ ಅಭ್ಯರ್ಥಿಗಳು ಪುನಃ ಅರ್ಜಿ ಸಲ್ಲಿಸಲು ಅರ್ಹರು ಅಂತ ಕೊಟ್ಟಿದ್ದಾರೆ. ಈ ಮುಂಚೆ KAS, IAS ಮತ್ತು UPSC ಏನಾದರೂ ನೀವು ಫ್ರೀ ಕೋಚಿಂಗ್ ಏನೋ ಪಡ್ಕೊಂಡಿದ್ದವರು ಮತ್ತು ಅಂಥವರು ಮತ್ತೊಂದು ಸಲ ನೀವು ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಇರೋದಿಲ್ಲ. ಅಂಥವ್ರು ಏನಾಗುತ್ತೆ, KAS, SSC, RRB, banking, Group B, Group C ಪದಮಾರ್ಕ ಪರೀಕ್ಷೆಗಳಿಗೆ ಇಲಾಖೆಯಿಂದ ತರಬೇತಿ ಪಡೆದ ಅಭ್ಯರ್ಥಿಗಳು ತರಬೇತಿ ಅರ್ಜಿ ಸಲ್ಲಿಸಲು ಅರ್ಹರಿರ್ತಾರೆ ಅಂತ. IAS, KAS ತೊಗೊಂಡವರಿಗೆ ಮತ್ತೊಂದು ಸಲ ಅದೇ ಎಕ್ಸಾಮ್ ಕೊಡೋದಿಲ್ಲ. RRB, SSC, banking, Group C ಮಾತ್ರ ಅಂಥವಕ್ಕೆ ಎಲಿಜಿಬಲ್ ಅಂತಲೇ ಕೊಟ್ಟಿದ್ದಾರೆ. ಪರೀಕ್ಷಾ ಕೇಂದ್ರಗಳು ಈ ಒಂದು ಕಲಬುರಗಿ, ಬಳ್ಳಾರಿ ಜಿಲ್ಲೆಗಳಲ್ಲಿ ಈ ಒಂದು ಎಕ್ಸಾಮನ್ನು ನಡೆಸ್ತೀವಿ ಅಂತ ಕೊಟ್ಟಿದ್ದಾರೆ.
ಯಾವುದೇ ರೀತಿ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ತಪ್ಪು ಮಾಹಿತಿ ನೀಡಿದರೆ ರಿಜೆಕ್ಟ್ ಆಗುತ್ತವೆ. ಸೊ ಅಂಥದಕ್ಕೆ ಆಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಜವಾಬ್ದಾರಿ ಆಗಿರ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ಏನಾದರೂ ತಪ್ಪು ಮಾಹಿತಿ ನೀಡಿ ಅಪ್ಲಿಕೇಶನ್ ಹಾಕಿದರೆ ಅಂಥದಕ್ಕೆ ನೀವೇ ಹೊಣೆಗಾರರು ಅಂತ ಕೊಟ್ಟಿದ್ದಾರೆ. ಸೊ ಸುಮ್ಮನೆ ಕೇರ್ಫುಲ್ಲಾಗಿ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಸೊ ಯಾವ ರೀತಿ ಅರ್ಜಿ ಹಾಕೋ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇದಿಷ್ಟು ಈ ಒಂದು ಫ್ರೀ ಕೋಚಿಂಗ್ಗೆ ಆನ್ಲೈನ್ ಮುಖಾಂತರ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಡೌಟ್ಸ್ ಇದ್ದರೆ, ಗೊತ್ತಾಗಿಲ್ಲ, ಏನೋ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರ ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಇನ್ಸ್ಟಾಗ್ರಾಮ್ ಐಡಿ ಇರುತ್ತೆ, ಅಲ್ಲಿ ಬಂದು ಮೆಸೇಜ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, thank you, thanks for the watching.